ಈ ಮಳಿ ಇಲ್ಲಿ ಯಾಕೆ ಬಿದ್ದೈತಪ್ಪ ಅಂತಂದ್ರೆ, ರಾತ್ರಿ 4 ಗಂಟೆಕಂದ್ರೆ ಗಾಡಿ ಬಂದಿತ್ತು ಬಳ್ಸಕ್ಕೆ. ಸೊ ಕತ್ಲ್ಯಾಗ ಏನೈತಿ, ಹಿಂಗೆ ಬಂದ ಈ ಕಡೆ ಬಂದ ಇಲ್ಲೇ ಏನಪ್ಪ ಅಂತಂದ್ರೆ ಬಳಸಕ್ಕೆ ಹೋಗಿ ಟ್ರ್ಯಾಕ್ಟರ್ ಸಿಕ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಅರ್ಧ ಇಲ್ಲಿ ಖಾಲಿ ಮಾಡಿ ಆಮೇಲೆ ಓದಲ್ಲಿ ಬಳಸಿದ್ರು. ಅದಕ್ಕೆ ಹಿಂಗಾಗಿ ಈಗ ಇದನ್ನು ಮತ್ತೆ ಡಬಲ್ ಕೆಲಸ ಹತ್ತೈತಿ. ಈಗ ಇಲ್ಲಿಂದ ಹತ್ರ ಓದ್ ಹೋಗಿದ್ದು ಮತ್ತೆ ಅದಕ್ಕೆ ಈ ಕೆಲಸ ಮಾಡಕತ್ತೀವಿ. ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ ತಿಳ್ಕೊಂಡೇನಿ. ಮತ್ತೇನಿಲ್ಲ ಸಮಾಚಾರ. ಏನಪ್ಪ ಅಂದ್ರೆ ಇವತ್ತು ನಾವು ಹೊಲಕ್ಕೆ ಬಂದೇವಿ. ಇಲ್ಲಿ ನೋಡ್ರಿ, ಮಳ್ಳಿ ಹೋಗದೆ ಅಲ್ಲಿ ಕಥಾ ಮಾಡತ್ತೀವು. ಇದನ್ನು ಹೋದ ಅಲ್ಲಿ ಒಗ್ಯೋದೈತಿ. ಗಾಡಿ ಬಳಸಂದ್ರೆ ಇಲ್ಲಿ ಹಾದಿ ಮೇಲೆ ಬಳಸಿ ಬಿಟ್ಟಾರು, ಎಲ್ಲ ಗೋಳಾಗೈತಿ. ಅಂತ ನಸಿಕ್ನ್ಯಾಗ ಗಾಡಿ ಬಂದಿತ್ತು, ಎಲ್ಲ ಹಾದಿ ಮೇಲೆ ಹೋಗೋದು ಹೋಗ್ಯಾರು. ಈಗ ಮತ್ತೆ ಇದನ್ನು ಹೋದ ಅಲ್ಲೇ ಕಥಾ ಮಾಡಾಕತ್ತೀವಿ, ಅದ್ರೊಳಗೆ ಹಾಕತ್ತೀವು ನಾ ಮತ್ತು ಮಾಮ. ಮಾಮ, ಮತ್ತೆ ಹೆಂಗೆ ಹೆಂಗ್ರಿ?
ಹಾಂ, ಎಲ್ಲ ಚಲೋ ಐತ್ರಿ.
ಥಂಡ್ಯಾಗ ಚಲೋ ಐತ್ರಲ್ಲ? ಥಂಡ್ಯಾಗ ಬಿಸಿ ಬಿಸಿ ಮಳ್ಳಿ ನೋಡ್ರಿ ಇಲ್ಲಿ. ಈಗ ನಾ ತುಂಬಿ ಕೊಡಾಕತ್ತೀನಿ, ಮಾಮ ಓದೋದು ಅಲ್ಲಿ ಒಗ್ಯಾಕತ್ತಾರು. ಈಗ ವರ್ಷನುತ್ತ ನಾ ವಿಡಿಯೋ ಮಾಡಕತ್ತಾನ, ಮಾಮ ಬಂದು ಮತ್ತೆ ತುಂಬಾಕತ್ತರು. ಟೈಮ್ ಆಗೈತೆ ಬರ್ರಿ, ಏನು ವಿಡಿಯೋ ಮಾಡ್ತೀರಿ ಅಂತ ಹೇಳಿ ಅದಕ್ಕೆ ಈಗ ಹೊರಸ್ತಾನಂತ. ಈಗ 3 ದಿವಸ ಆತು, ಈಗ ಅರ್ಧ ಆಗೈತಿ, ಇನ್ನೊಂದಿಟ್ಟು ಉಳ್ದೈತಿ. ಈ ಸನಿಕೆ ಒಂದು ನೋಡ್ರದ, ಎಷ್ಟು ಸರ ಹಾಕಿರು ಮತ್ತು ಬರೇ ಬರೇ ಬಿಚ್ಚತೈತಿ. ಇದಕ್ಕೆ ಹೆಂಗೆ ಏನು ಮಾಡೋದ ಒಂದು ಐಡಿಯಾ ಹೇಳ್ರಿ ಕಮೆಂಟ್ದಾಗ. ಒಟ್ಟ ಉಚ್ಚಬಾರ್ದು ಒಮ್ಮೆ ಹಾಕಿತ್ತಂದ್ರೆ ಹಿಂಗೆ ಒಂದು ತಿಂಗಳು ಹೋತೈತಿ, ಮತ್ತು ಉಸ್ತೈತಿ. ಈಗ ಮಾಮ ಮತ್ತೇನೋ ಹೊಸ ಐಡಿಯಾ ಮಾಡತ್ತಾರ, ನೋಡೋಣ ಇದು ಎಷ್ಟು ವರ್ಷ ಬರ್ತೈತಿ, ಎಷ್ಟು ತಿಂಗಳು ಬರ್ತೈತಿ ಅಂತ. ಸೂರ್ಯ ಉದಯ ಆಗ್ಯಾನೀಗ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಕಥ ಹಾಕತ್ತೀವಿ. ರೌಂದಿ ಮೊದಲು ಮಳ್ಳಿ, ಅದ್ರ ಮೇಲೆ ರೌಂದಿ, ಮತ್ತು ಅದ್ರ ಮೇಲೆ ಮಳ್ಳಿ, ಮತ್ತು ಅದ್ರ ಮೇಲೆ ರೌಂದಿ, ಮತ್ತು ಅದ್ರ ಮೇಲೆ ಸಗಣಿ ಕಥ, ಮತ್ತು DTP ಮಣ್ಣ, ಹೀಗೆಲ್ಲ ಮಿಕ್ಸ್ ಮಾಡಿ ಆಕಿನ ಕಥ ರೆಡಿ ಮಾಡಿ ಈಗ ಹೊಲಕ್ಕೆ ಹಾಕಾವ್ರದೇವೆ. ಇದು ಕಬ್ಬು ಹೋಗೋಣ, ಇದಕ್ಕೆ ಹಾಕೋದು. ಈಗ ಸದ್ಯ ಇದಕ್ಕೆ ಹಾಕೋದೈತಿ. ಈಗ ಸದ್ಯ ಇಲ್ಲ, ಇದರ ಕಥ ಹಾಕಕ್ಕೆ ಒಂದು 6-7 ತಿಂಗಳು ಬೇಕಾಕೈತಿ. ಇದಕ್ಕೆ ಮತ್ತು ನೀರು ಗೀರು ಹೊಡೆದ ಎಲ್ಲ ರೆಡಿ ಮಾಡಬೇಕು, ಆಮೇಲೆ ಮುಂದೆ ಹಾಕೋ ವಿಚಾರ. ಈಗೇನು ಸದ್ಯಕ್ಕಿಲ್ಲ, ಸದ್ಯ ಕಥ ಆಗಲಿ, ಹಾಕಕ್ಕೆ ಬಿಡೋಣಂತೆ. ನೋಡ್ರಿ ಇಲ್ಲಿ ಜ್ವಾಲಾಮುಖಿ ಬಂದಂಗೆ ಬಿಸಿ ಬಿಸಿ ಅಂದರೆ ಬಿಸಿ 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 ಮಳೆ ಐತಿ. ಹೆಂಗೆ ನೋಡ್ರಿ ಉಗ್ಗ ಬಡಿಯಾದೈತಿ. ಇದು ಫ್ಯಾಕ್ಟ್ರಿಯಾಗಿಂದ ಮಳ್ಳಿದ ತಂದು ಒಗೆದು 4 ದಿವಸ ಆತು, ಇನ್ನೂ ಆರಿಲ್ಲ, ಆರೋದು ಇಲ್ಲಿದೆ. ಹಿಂಗೆ ಕೆಟ್ಟ ಬಿಸಿ ಇರ್ತೈತಿ ಇದು. ನೋಡ್ರಿ ಇಲ್ಲಿ ಎಮ್ಮಿ ಸಗಣಿ ಇದ್ದಂಗೆ ಐತಿ ಇದು. ನೋಡ್ರಿ, ಅದು ಬಿಸಿ ಅಂದ್ರೆ ಬಿಸಿ ಇರ್ತೈತಿ ಮಸ್ತ್. ಥಂಡ್ಯಾಗ ಚಲೋ ಇದೆ ಹೋಗ್ಯಾಕ.
3 ದಿವಸ ಆತು ಮಾಮ ನಾ ಹತ್ತೇವಿ.
ಹಾಂ, ಕೆಲಸ ಮಾಡಿ.
ಅಟ್ಟ ಸುಮ್ಮನೆ ಎರಡು ಎರಡು ತಾಸು ಎರಡು ಎರಡು ತಾಸು ಮಾಡಾಕತ್ತೀವಿ.
ಹಾಂ.
ಇಲ್ಲ ನೋಡ್ರಿ, ಇಲ್ಲಿ ಸದ್ಯಕ್ಕೆ ತುಂಬ ಕೊಡತ್ತೀನಿ, ನಾ ತುಂಬ ಕೊಡತ್ತೀನಿ. ನಮ್ಮ ಮಾಮು ಓದೋದು ಯಾಕತ್ತಾರು.
ಹ್ಞೂ.
ಬರ್ರಿ ಮಾಮು, ಬರ್ಸ್ತೀನಿ ಈಗ. ಅಷ್ಟೇ, ಎಸ್ ಡನ್. ಇದು ಮಳ್ಳಿ ಗುರುಗಳ ನೋಡ್ರಿ, 420 ರೂಪಾಯಿ ಟನ್ ಐತ್ರಿ.
ಹ್ಞೂ.
ಫ್ಯಾಕ್ಟ್ರಿದಾಗ ಸಿಗ್ತೈತಿ ಇದ.
ಇದು
ಇದ ಮತ್ತು DTP ಮಣ್ಣ ಫ್ಯಾಕ್ಟ್ರಿಯಾಗ ಏನು ಬೇಕಾದ ಸಿಗ್ತೈತಿ. ಮತ್ತು ಇದನ್ನ ತಂದ ಈಗ ಕಟಾವು ಮಾಡಿ ಹೊಲಕ್ಕೆ ಹೋಗ್ಯಾರ್ದಿವು. 420 ರೂಪಾಯಿ ಒಂದು ಟನ್.
ಟನ್.
ಈಗ ಒಂದು ಟ್ಯಾಕ್ಟ್ರದಾಗ ಎಷ್ಟು ಡಬ್ಬ್ಯಾಗ ರೀ, ಎಷ್ಟು ಒಂದು 2-3 ಟನ್,
7, 7.5, 8 ಟನ್.
7.5 7.5 ಟನ್ ಒಂದು ಟ್ಯಾಕ್ಟ್ರ್ ಡಬ್ಬಿ ತಂದು ಹೋಗಿದೀವಿ. ಒಂದು ಟ್ಯಾಕ್ಟ್ರದಾಗ 7-7.5 ಟನ್ ಹಿಡಿಸುತ್ತ. ಇಟ್ಟು ತಂದು ಹೋಗಿದೀವಿ. ಈಗ ಒಂದು 4-4.5 ಸಾವಿರ ರೂಪಾಯಿ ಆಗೈತಿ ಇಟ್ರದ.
10 ರೂಪಾಯಿ ಟನ್ ಆದ್ರೆ ಈಜಿ ಆತಿತ್ತು.
10 ರೂಪಾಯಿ ಟನ್ ಆದ್ರೆ ಈಜಿ ಆಗ್ತಿತ್ತು ನಮ್ಮ ಮಾಮ ಹೇಳತ್ತಾರ.
ಆಳುಗಳ ಪಗಾರ ಆತ.
ಆಳುಗಳ ಪಗಾರ ಇದು ನೋಡಿರಿ, ಹಾದಿ ಮೇಲೆ ಬಳಸಿ ಹೋಗ್ಯಾರ ಇದ್ರ ಪಗಾರ ಎಲ್ಲ ಏನು ಮಾಡೋದು.
ಎಲ್ಲ ರೈತರ ಗೋಳು.
ಗೋಳ ರೈತರ ಗೋಳು, ಮಾಮನ ಗೋಳು, ಇದು ಎಬ್ಬಿಸಿ ಒಗ್ಯೋದು ಗೋಳು.
ಒಂದು ಕೈ ಹತ್ತಿರ ಹಂಗೆ ಹಿಡಿಯೋ ಮಾಡಿ.
ಹಾಂ ರೈಟ್ ತೋರೆ, ಕೈ ಮುರ್ತಿದ್ರಿ ನಮ್ದು. ಅಯ್ಯೋ ಗುರುಗಳ ನೋಡಿದ್ರಿ. ಈಗ ಮತ್ತ ಹಿಂಗ ಮುಂದಿನ ವಿಡಿಯೋದಾಗ ಸಿಗೋಣತ್ತ. ಅಲ್ಲಿ ತನಕ ನಮಸ್ಕಾರ ರೀ.